ದೇವಾಲಯಕ್ಕೆ ಹೋದಾಗ ಮೊದಲು ನಾವು ಮಾಡೋ ಕೆಲಸ ಏನು? ದೇವಾಲಯದ ಒಳಗೆ ಕಾಲಿಟ್ಟ ಕೂಡಲೇ ಮೊದಲು ಕೇಳಿಸೋ ಶಬ್ದ ಯಾವುದು? ದೇವರ ದರ್ಶನಕ್ಕಿಂತ ಮೊದಲು ನಾವು ಏನ್ ಮಾಡ್ತೀವಿ? ಬನ್ನಿ ನೋಡೋಣ. ಸ್ನೇಹಿತರೆ, ಹಳ್ಳಿ ಮೀಡಿಯಾ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಒಂದೊಳ್ಳೆ ಅದ್ಭುತವಾದ ಸಂಗತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ದೇವಾಲಯದ ಒಳಗೆ ಕಾಲಿಟ್ಟ ಕೂಡಲೇ ಮೊದಲು ನಮ್ಮ ಗಮನ ಅಲ್ಲಿ ಕಟ್ಟಿರುವ ಗಂಟೆಗಳತ್ತ ಹೋಗುತ್ತೆ. ಬೇಡ ಅಂದ್ರೂ ಕೂಡ ನಮ್ಮ ಕೈಗಳು ನೇರವಾಗಿ ಗಂಟೆಯ ಕಡೆಗೆ ಸಾಗಿಬಿಡುತ್ತವೆ. ಅಲ್ಲಿ ಮೊದಲು ಕೇಳಿಸೋ ಶಬ್ದವೇ ಗಂಟೆಗಳ ಶಬ್ದ. ಹಾಗಾದ್ರೆ ಗಂಟೆಗಳನ್ನ ಯಾಕೆ ಹೊಡಿಬೇಕು? ಅದರಿಂದ ನಿಜವಾಗಿಯೂ ಏನಾದರೂ ಪರಿಣಾಮ ಉಂಟಾಗುತ್ತಾ? ಆ ಒಂದು ಗಂಟೆ ಹೊಡೆದಾಗ ನಮ್ಮ ದೇಹ, ಮನಸ್ಸು, ಆತ್ಮಕ್ಕೆ ಎಷ್ಟು ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಗೊತ್ತಾ? ಇದರ ಕುರಿತು ಅನೇಕ ವಿವರಣೆಗಳನ್ನ ನಾವಿಲ್ಲಿ ಕಾಣಬಹುದು. ಮೊದಲನೇದಾಗಿ ಶಾಸ್ತ್ರದ ಪ್ರಕಾರ ಗಂಟೆಗಳನ್ನ ಯಾಕೆ ಹೊಡಿಬೇಕು ಅನ್ನೋದನ್ನ ನೋಡೋದಾದ್ರೆ, ಆಗಮಶಾಸ್ತ್ರಗಳ ಪ್ರಕಾರ ದೇವಸ್ಥಾನಗಳಲ್ಲಿ ಗಂಟೆಗಳನ್ನ ಇರಿಸೋದು ಕೇವಲ ಸಂಪ್ರದಾಯವಲ್ಲ, ಇದಕ್ಕೆ ದೈವಿಕ ಹಾಗೂ ವೈಜ್ಞಾನಿಕ ಕಾರಣಗಳಿವೆ. ದೇವರನ್ನ ಆರಾಧಿಸುವಾಗ ದೇವರೇ ನಾನು ಬಂದಿದ್ದೇನೆ ಎಂಬ ಸೂಚನೆಗೆ ಗಂಟೆಯ ಶಬ್ದವನ್ನು ಬಳಸಲಾಗುತ್ತೆ. ಗಂಟೆಯ ನಾದವು ಪವಿತ್ರವಾದ ಓಂ ನಾದಕ್ಕೆ ಸಮಾಂತರವಾಗಿರುತ್ತದೆ. ದೇವಾಲಯದಲ್ಲಿ ಗಂಟೆಯನ್ನ ಬಾರಿಸುವುದು ಅಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡುವುದಕ್ಕೆ ಹಾಗೂ ಸ್ಥಳವನ್ನು ಶುದ್ಧಗೊಳಿಸಲು ಸಹಾಯಕವಾಗಿದೆ. ಇದನ್ನು ದೈವದ ಆಮಂತ್ರಣ ಎಂದು ಕೂಡ ಕರೆಯುತ್ತಾರೆ. ಇನ್ನು ವೈಜ್ಞಾನಿಕ ಕಾರಣ. ಗಂಟೆಯ ಧ್ವನಿಯ ವಿಶೇಷತೆ ಅಂದ್ರೆ, ಒಮ್ಮೆ ಗಂಟೆಯನ್ನು ಹೊಡೆದರೆ ಅದರ ಧ್ವನಿಯು ಏಳು ಸೆಕೆಂಡುಗಳ ಕಾಲ ಪ್ರತಿಧ್ವನಿಸುತ್ತದೆ. ಈ ಏಳು ಸೆಕೆಂಡುಗಳಲ್ಲಿ ಮಾನವನ ಮೆದುಳಿನ ಎಡ ಮತ್ತು ಬಲ ಭಾಗಗಳ ನಡುವೆ ಸಮತೋಲನ ಉಂಟಾಗುತ್ತದೆ. ಆ ಧ್ವನಿಯ ಫ್ರೀಕ್ವೆನ್ಸಿ ನಮ್ಮ ದೇಹದ ಏಳು ಚಕ್ರಗಳನ್ನು ಸ್ಪರ್ಶಿಸುತ್ತದೆ. ಅದರ ಪರಿಣಾಮವಾಗಿ ಒತ್ತಡ ಕಡಿಮೆಯಾಗುತ್ತದೆ, ಮನಸ್ಸು ಏಕಾಗ್ರತವಾಗುತ್ತದೆ ಮತ್ತು ಇದು ಪ್ರಾರ್ಥನೆಗೆ ತಯಾರಿಯಾಗುತ್ತದೆ. ಹಳೆಯ ದೇವಾಲಯಗಳ ವಾಸ್ತುಶಿಲ್ಪವೇ ಗಂಟೆಯ ನಾದವನ್ನು ವಿಸ್ತರಿಸುವಂತೆ ಕಟ್ಟಲ್ಪಟ್ಟಿದೆ. ಗರ್ಭಗುಡಿಯ ಗೂಡು, ಕಲ್ಲಿನ ಗೋಡೆ, ಕಂಬಗಳ ವ್ಯವಸ್ಥೆ ಇವೆಲ್ಲವೂ ಕೂಡ ಧ್ವನಿಯ ಪ್ರತಿಧ್ವನಿಯನ್ನು ಹೆಚ್ಚು ಕಾಲ ಉಳಿಯುವಂತೆ ಮಾಡುತ್ತವೆ. ಇದು ಕೇವಲ ಆಧ್ಯಾತ್ಮಿಕ ಅನುಭವವಲ್ಲ, ದೇಹ ಮತ್ತು ಮನಸ್ಸಿಗೆ ಒಂದು ಸೌಂಡ್ ಥೆರಪಿ ಅಂತಿದೆ. ಇನ್ನು ಮೂರನೇದಾಗಿ ಆಧ್ಯಾತ್ಮಿಕ ನಂಬಿಕೆ ಮತ್ತು ಪುರಾಣಗಳ ಪ್ರಕಾರ ನೋಡೋದಾದ್ರೆ, ಗಂಟೆಯ ಶಬ್ದದಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ಎಂದು ನಂಬಿಕೆ ಇದೆ. ಹೀಗೆಯೇ ದೇವಾಲಯದ ಒಳಗಿನ ವಾಸ್ತುಶಿಲ್ಪ ಗಂಟೆಯ ಪ್ರತಿಧ್ವನಿಯನ್ನು ಇನ್ನಷ್ಟು ಪವಿತ್ರಗೊಳಿಸುತ್ತದೆ. ಅದಕ್ಕೆ ಯಾವ ದೇವಾಲಯಕ್ಕೂ ಕೂಡ ಪ್ರವೇಶಿಸುವ ಮುಂಚೆ ಗಂಟೆಯನ್ನ ಬಾರಿಸುವುದು ಆಚರಣೆಯಾಗಿದೆ. ಗಂಟೆಯ ಶಬ್ದವನ್ನು ಕೇಳಿದರೆ ದೇವರು ಆಹ್ವಾನವನ್ನ ಸ್ವೀಕರಿಸುತ್ತಾರೆ ಎಂದು ನಂಬಲಾಗುತ್ತೆ. ಗಂಟೆಯನ್ನು ಬಾರಿಸಿದರೆ ಪಾಪಗಳು ತೊಲಗುತ್ತವೆ, ಪುಣ್ಯವು ಹೆಚ್ಚುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಕೆಲವು ಶ್ಲೋಕಗಳಲ್ಲಿ ಹೀಗೂ ಹೇಳಲಾಗಿದೆ, ಘಂಟಾನಾದಂ ಕರೋಮ್ಯಾದೌ ದೇವತಾ ವಾಹನಾರ್ಥಕಂ, ಅಂದ್ರೆ ಗಂಟೆಯ ನಾದವು ದೇವರ ಆಗಮನಕ್ಕೆ ಆಹ್ವಾನವಾಗಿದೆ ಎಂದರ್ಥ. ಹೀಗಾಗಿ ದೇವಾಲಯಗಳಲ್ಲಿ ಗಂಟೆಯನ್ನ ಇರಿಸುವುದು ಕೇವಲ ಒಂದು ಸಂಪ್ರದಾಯ ಮಾತ್ರವಲ್ಲ, ಅದರ ಹಿಂದೆ ಆಳವಾದ ಆಧ್ಯಾತ್ಮಿಕ ಅರ್ಥ, ವೈಜ್ಞಾನಿಕ ಆಧಾರ ಮತ್ತು ಪುರಾಣದ ನೆಲೆ ಇದೆ. ನೋಡಿದ್ರಲ್ಲ, ಇದಿಷ್ಟು ಗಂಟೆಯನ್ನ ಯಾಕೆ ಬಾರಿಸಬೇಕು ಮತ್ತು ಗಂಟೆಯನ್ನ ಬಾರಿಸುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಕುರಿತಾದ ಒಂದು ಚಿಕ್ಕದಾದ ಮಾಹಿತಿಯಾಗಿತ್ತು. ಮುಂದೆ ನೀವು ದೇವಸ್ಥಾನಕ್ಕೆ ಹೋದಾಗ ಗಂಟೆಯನ್ನು ಹೊಡೆಯುವಾಗ ಅದು ಕೇವಲ ಶಬ್ದವಲ್ಲ, ಅದು ನಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನು ಶುದ್ಧಗೊಳಿಸುವ ದೈವಿಕ ನಾದವೆಂದು ನೆನಪಿಸಿಕೊಳ್ಳಿ.